ಎಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡ್ತಾ ಇರುವಂಥ ಎಲ್ಲರಿಗೂ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಚಾವಡಿಯಲ್ಲಿ ಪಾಪ್ಯುಲರ್ ಪುರುಷರು ಅಂತ ಒಂದಷ್ಟು ಜನರ ಸಂದರ್ಶನವನ್ನ ಮಾಡ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮದಲ್ಲಿ ಇವತ್ತು ನನ್ನ ಜೊತೆಗಿದ್ದಾರೆ ಶ್ರೀಯುತ ರಘು ಹೊಸಕೋಟೆ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ರಘು ಸರ್, ನಿಮಗೆ ನಮಸ್ಕಾರ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹಾಗೂ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು. ಪುರುಷರ ದಿನಾಚರಣೆ ಈ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನಗೆ ಅನುಮತಿ ನೀಡಿದ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಹಾಗೂ ಎಲ್ಲ ಅಡ್ಮಿನ್ ತಂಡದವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.
ಸರ್, ಕಾರ್ಯಕ್ರಮವನ್ನ ನಿಮ್ಮ ಹಾಡಿನಿಂದಲೇ ಶುರು ಮಾಡೋಣ ಅಂತ. ಸೊ ಯಾವ್ದಾದ್ರು ಒಂದು ಹಾಡಿನ ಪಲ್ಲವಿಯನ್ನ ನಮಗೋಸ್ಕರ ಹಾಡೋಕ್ಕಾಗತ್ತಾ?
ಹಾಡಿನ ಪಲ್ಲವಿ ಹಾಡ್ತೀನಿ ಮೇಡಮ್. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ನಾ ಮುತ್ತಾದೆ. ಶಾರದೆ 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 ಶಾರದೆ.
ರಘು ಹೊಸಕೋಟೆ ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಾಗತ್ತೆ. ಆದರೆ ನಿಮ್ಮ ಪರ್ಸ್ನಲ್ ವಿಷಯ, ವೈಯಕ್ತಿಕ ವಿಷಯವನ್ನ ನಮ್ಮೊಂದಿಗೆ ಹಂಚ್ಕೊಳಕ್ಕಾಗತ್ತಾ? ಏನಂದರೆ ನಿಮ್ಮ ಕಿರು ಪರಿಚಯ, ನೀವು ಹುಟ್ಟಿ ಬೆಳೆದಿದ್ದೆಲ್ಲಿ, ನಿಮ್ಮ ವಿದ್ಯಾಭ್ಯಾಸ ಏನಾಗಿದೆ, ಏನು ಜಾಬ್ ಮಾಡ್ತಾ ಇದ್ದೀರಾ, ಮನೇಲಿ ಯಾರ್ಯಾರಿದ್ದಾರೆ, ಇದ್ರ ಬಗ್ಗೆ ನಮ್ಮ ಜೊತೆ ಹಂಚ್ಕೊಳಕ್ಕಾಗತ್ತಾ ಸರ್?
ನನ್ನ ಮೂಲ ಹೆಸರು ರಘು ಹೆಚ್ ಎನ್. ಮುಖಪುಟದಲ್ಲಿ ರಘು ಹೊಸಕೋಟೆ ಅಂತ ಪೋಸ್ಟ್ ಮಾಡಿದ್ದೀನಿ. ಹೊಸಕೋಟೆ ಅಂದ ತಕ್ಷಣ ಬೆಂಗಳೂರು ಹೊಸಕೋಟೆನಾ ಅಂತ ಕೇಳ್ತಾರೆ ಎಲ್ಲರೂ. ನನ್ನ ತಾತನ ಊರು ವೈಎನ್ಎಸ್ಕೋಟೆ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ನಮ್ಮ ತಾಯಿ ತಾಯಿ ಮನೆ ಚಾಮರಾಜಪೇಟೆ, ಬೆಂಗಳೂರು. ನಾನು ಹುಟ್ಟಿದ್ದು ಬೆಂಗಳೂರಲ್ಲೇ, ವಾಣಿವಿಲಾಸ ಆಸ್ಪತ್ರೆ. ನಮ್ಮ ತಂದೆ ವೈಎನ್ಎಸ್ಕೋಟೆಯಲ್ಲಿ ಪ್ರೈಮರಿ ಶಾಲಾ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರಿಂದ ನಾನು ಅಲ್ಲೇ ಐದನೇ ತರಗತಿವರೆಗೂ ವ್ಯಾಸಂಗ ಮಾಡಿ ನಂತರ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಅವರ ಅನಾರೋಗ್ಯದಿಂದಾಗಿ ಬೆಂಗಳೂರಿಗೆ ಬಂದ್ವಿ. ನಲವತ್ತೈದು ವರ್ಷಗಳಿಂದ ಬೆಂಗಳೂರಿನಲ್ಲೇ ವಾಸವಾಗಿದ್ದೀವಿ.
ನನ್ನ ವಿದ್ಯಾಭ್ಯಾಸ ಬಿ ಕಾಮು. ಶಿಕ್ಷಣ ಇಲಾಖೆಯಲ್ಲಿ ಪ್ರಥಮ ದರ್ಜೆ ಸಹಾಯಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೂವತ್ತ್ಮೂರು ವರ್ಷಗಳ ಸೇವೆಯನ್ನು ಪೂರೈಸಿದ್ದೀನಿ. ನನ್ನ ಕುಟುಂಬದ ವಿವರ ಅಂದರೆ, ನನ್ನ ಪತ್ನಿ ಡಿ ಎನ್ ಸುಜಾತ ಗೃಹಿಣಿಯಾಗಿದ್ದಾರೆ. ನನಗೆ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳು. ಮೊದಲನೇ ಮಗಳು ನಾಗರಂಜಿನಿ ಎಂ ಬಿ ಎ ಪದವೀಧರೆ. ಇತ್ತೀಚೆಗೆ ಅವಳಿಗೆ ವಿವಾಹ ಮಾಡಿದೆ, ಆರು ತಿಂಗಳಾಗಿದೆ. ಅವಳು ಪ್ರೊಫೆಷನಲ್ ಸಿಂಗರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾಳೆ. ನನ್ನ ಎರಡನೇ ಮಗಳು ರಾಗಿಣಿ ಬಿ ಎ ಸೈಕಾಲಜಿ ಮಾಡ್ತಾ ಇದ್ದಾಳೆ, ಎಂ ಇ ಎಸ್ ಕಾಲೇಜ್ ಮಲ್ಲೇಶ್ವರದಲ್ಲಿ. ಅವಳಿಗೆ ಚಿತ್ರಕಲೆಯಲ್ಲಿ ಆಸಕ್ತಿ ಇದೆ.
ಸರ್, ನೀವು Kalaa Chaavadi ಜಾಯಿನ್ ಆಗಿದ್ದು ಹೇಗೆ? ಇದುವರೆಗೂ ಎಷ್ಟು ಪೋಸ್ಟ್ಗಳನ್ನು ಮಾಡಿದ್ದೀರಾ ಕಲಾ ಚಾವಡಿಲಿ?
Kalaa Chaavadi ಮುಖಪುಟದಲ್ಲಿ ಪೇಜ್ ಓಪನ್ ಆದ ಪ್ರಾರಂಭದಲ್ಲೇ ನಾನು ಜಾಯಿನ್ ಆದೆ ಎರಡು ಸಾವಿರದ ಇಪ್ಪತ್ತು ಜುಲೈನಲ್ಲೇ. ಆದರೆ ನಾನು ಯಾವುದೇ ಹಾಡುಗಳನ್ನು ಪೋಸ್ಟ್ ಮಾಡಲಿಲ್ಲ. ಚಂದ್ರಿಕಾ ಬದ್ರಿನಾಥ್ ಅವರು ಓಪನ್ ಪೇಜ್ ಓಪನ್ ಸ್ಟಾರ್ಟ್ ಮಾಡಿದಾಗಲೇ ನಾನು ಅದನ್ನು ಜಾಯಿನ್ ಆಗಿದ್ದೆ. ಆಮೇಲೆ ಎಲ್ಲರ ಹಾಡುಗಳನ್ನು ಕೇಳ್ತಾ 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 ನಾನು ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೊದಲನೇ ಪೋಸ್ಟ್ ನಾನು ಮಾಡಿದೆ. ಅದನ್ನು ತದನಂತರ ನನಗೆ ಆಸಕ್ತಿ ಬೆಳೀತು. ಇಲ್ಲಿವರೆಗೂ ನಾನು ನೂರ ಮೂವತ್ತೆಂಟಕ್ಕೂ ಅಧಿಕ ಪೋಸ್ಟ್ಗಳನ್ನು, ಹಾಡುಗಳನ್ನು ಹಾಡಿದ್ದೀನಿ. ಕೆಲವೊಂದು ಕಾಪಿರೈಟ್ ಇಶ್ಯೂ ಆಗಿ ಕೆಲವೊಂದು ಪೋಸ್ಟ್ಗಳನ್ನು ಡಿಲೀಟ್ ಕೂಡ ಮಾಡಿದ್ದೀನಿ.
ಸರ್, ನೀವು ಹೇಳಿದ್ರಿ ನೀವು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ. Kalaa Chaavadi ಅಲ್ಲದೆ ಬೇರೆ ಬೇರೆ ಮುಖಪುಟ ಗುಂಪುಗಳಲ್ಲೂ ನೀವು ಹಾಡ್ತಾ ಇರ್ತೀರಾ. ಸೊ ನಿಮ್ಮ ಜಾಬ್ ಜೊತೆ ಈ ಹಾಡುಗಳನ್ನು ಅದು ಹೇಗೆ ಪ್ಯಾರಲಲ್ ಆಗಿ ಮ್ಯಾನೇಜ್ ಮಾಡ್ತಾ ಇದ್ದೀರಾ? ನಿಮ್ಮ ಮನೆಯವರ ಸಹಕಾರ ಇದಕ್ಕೆ ಹೇಗಿದೆ ಅಂತ ತಿಳ್ಕೊಬೋದಾ ಸರ್?
ಕೆಲವೊಂದು ಗ್ರೂಪ್ಗಳಲ್ಲಿ ನಾನು ರೆಗ್ಯುಲರ್ ಆಗಿ ಪೋಸ್ಟ್ ಮಾಡ್ತಾ ಇರ್ತೀನಿ. ನನ್ನ ಕೆಲಸದ ನಡುವೆ ನನಗೆ ಸಮಯ ಸಿಗೋದು ಕಷ್ಟನೇ. ನಾನು ಹಾಗಾಗಿ ಸಂಜೆ ಐದರ ಒಳಗೆ ಪೋಸ್ಟ್ ಮಾಡೋದು ಕಷ್ಟನೇ. ಹಿಂದಿನ ದಿನ ರಾತ್ರಿ ಪೋಸ್ಟ್ ಮಾಡೋದು ಸ್ವಲ್ಪ ನನಗೆ ರೆಕಾರ್ಡ್ ಮಾಡಿ ಪೋಸ್ಟ್ ಮಾಡಬೇಕು ಅಂದ್ಕೊಳ್ತೀನಿ, ಕೆಲವು ಸಲ ಆಗೋದಿಲ್ಲ. ಆದಷ್ಟು ಭಾನುವಾರ ಸ್ವಲ್ಪ ರೆಕಾರ್ಡ್ ಮಾಡ್ತೀನಿ, ಇಲ್ಲಾಂದರೆ ಬೆಳಗ್ಗೆ ಆಫೀಸ್ಗೆ ಹೋಗೋಕೆ ಮುಂಚೆ ಒಂದೊಂದ್ಸಲ ರೆಕಾರ್ಡ್ ಮಾಡಿ ನಾನು ಪೋಸ್ಟ್ ಮಾಡ್ತೀನಿ. ಮನೆಯವರ ಸಹಕಾರ ಚೆನ್ನಾಗೇ ಇದೆ, ಎಲ್ಲರೂ ಖುಷಿ ಪಡ್ತಾರೆ. ನನ್ನ ಹಾಡುಗಳನ್ನು ಅವರೂ ಲೈಕ್ ಮಾಡ್ತಾರೆ, ಕೇಳ್ತಾರೆ. ಕೆಲವು ಹಾಡುಗಳು ಈ ಥರ ಚೆನ್ನಾಗಿ ಹಾಡಿಲ್ಲ ಅಂತಲೂ ತಿಳಿಸಿರ್ತಾರೆ. ಅವ್ರ ಸಹಕಾರ ಇರೋದ್ರಿಂದಲೇ ನಾನಿಷ್ಟು ಮುಂದೆ ಬಂದಿರೋದು ಅಂತ ಅಂದ್ಕೊಂಡಿದ್ದೀನಿ.
ಸರ್, ದೇವ್ರ ನಾಮಗಳನ್ನಾಗ್ಲಿ ಅಥವಾ ಭಾವಗೀತೆ, ಜನಪದ ಗೀತೆಗಳನ್ನಾಗ್ಲಿ ಅಥವಾ ಫಿಲಮ್ ಸಾಂಗ್ಸೇ ಆಗಲಿ ಶ್ರುತಿಬದ್ಧವಾಗಿ ಹಾಡ್ತೀರಾ ನೀವು? ಶಾಸ್ತ್ರೀಯವಾಗಿ ಸಂಗೀತ ಅಭ್ಯಾಸ ಮಾಡಿದ್ದೀರಾ ನೀವು?
ನಾನು ಯಾವುದೇ ಶಾಸ್ತ್ರೀಯ ಸಂಗೀತ ಕಲ್ತಿಲ್ಲ, ನಾನು ಹವ್ಯಾಸಿ ಕಲಾವಿದ. ಕಲಿಬೇಕು ಅನ್ನೋ ಒಂದು ಆಸೆ ತುಂಬ ಇತ್ತು, ಆದರೆ ಮನೆಯ ಪರಿಸ್ಥಿತಿ ಅವಾಗ ತುಂಬ ಕಷ್ಟಕರವಾಗಿದ್ದರಿಂದ, ನಾನು ಚಿಕ್ಕ ವಯಸ್ಸಿನಲ್ಲಿ ತಂದೆ ಕಳ್ಕೊಂಡಿದ್ದರಿಂದ ನನ್ನ ಆರ್ಥಿಕ ಪರಿಸ್ಥಿತಿ ಅವಾಗ ತುಂಬ ಕಷ್ಟದಲ್ಲಿತ್ತು. ಹಾಗಾಗಿ ನಾನು ಏನೂ ಸಂಗೀತ ಕಲೀಲಿಲ್ಲ. ನನ್ನ ಮಗಳನ್ನ ಐದನೇ ವಯಸ್ಸಿಗೆ ಸಂಗೀತಕ್ಕೆ ಹಾಕಿ ಅವಳನ್ನು ಪ್ರೊಫೆಷನಲ್ ಸಿಂಗರಾಗಿ ಮಾಡಿದ್ದೀನಿ. ಅದೇ ನನ್ನ ಸಾಧನೆ.
ನೀವು ಸಂಗೀತ ಕಲ್ತೀರಾ ಅಂದ್ರು ಮಗಳನ್ನ ಸಂಗೀತಕ್ಕೆ ಸಂಗೀತ ಕಲಿಸ್ತಾ ಇದ್ದೀರಾ ಅಂತ ಹೇಳಿದ್ರಿ. ಸೊ ಅದಕ್ಕಾಗಿ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ನಿಮ್ದೊಂದು ಟೀಮ್ ಇದೆ ಅಂತ ಗೊತ್ತಾಯ್ತು. ಆ ಟೀಮಿಂದ ತುಂಬಾ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಾ. ಸೊ ಆ ಟೀಮ್ ಬಗ್ಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ ಸರ್ ನೀವು?
ನಮ್ಮದು ಒಂದು ಟೀಮ್ ರಾಗರಂಜನಿ ಅಂತ ಒಂದು ತಂಡ ಇದೆ. ಆ ತಂಡ ಕಟ್ಟಿದ್ದೇ ಒಂದು ವಿಶೇಷ. ಎರಡು ಸಾವಿರದ ಹದಿನೇಳರಲ್ಲಿ ನಾವು ಒಂದು ಕರೋಕೆ ತಂಡಕ್ಕೆ ಸೇರಿಕೊಂಡ್ವಿ, ರಾಜೇಂದ್ರ ಹಳ್ಳೂರು ಗೆಳೆಯರ ಬಳಗ ಅಂತ. ಅಲ್ಲಿ ಪ್ರತಿ ತಿಂಗಳೂ ಒಂದೊಂದು ಕರೋಕೆ ಕಾರ್ಯಕ್ರಮ ಮಾಡೋರು. ಎರಡು ಸಾಂಗ್ ಹಾಡೋದು. ಎರಡು ಸಾಂಗ್ ಹಾಡೋಕ್ಕೆ ಒಂದೊಂದು ಸಾಂಗ್ ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಹಾಡಬೇಕಾಗಿತ್ತು. ನಾನು, ನನ್ನ ಮಗಳು, ನನ್ನ ತಮ್ಮ, ನಮ್ಮ ಕಸಿನ್ ಎಲ್ಲ ಹೋಗಿ ಹಾಡ್ತಾಯಿದ್ವಿ. ಈ ಹಾಡ್ತಾ ಹಾಡ್ತಾ ಒಂದು ವರ್ಷ ನಾವು ಹಂಗು ಹಿಂಗು ಕಾರ್ಯಕ್ರಮಗಳೇ ಸುಮಾರು ಗ್ರೂಪ್ಗಳಲ್ಲೂ ಸಹ ನಾವು ಬೇರೆ ಬೇರೆ ಗ್ರೂಪ್ಗಳಲ್ಲೂ ಜಾಯ್ನ್ ಆಗಿ ಹಾಡಿದ್ವಿ. ಬಟ್ ನಾವು ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿ ಕೂತ್ಕೊಂಡು ನಮ್ಮ ಸಾಂಗ್ ಟರ್ಮ್ ಬರೋ ಅಷ್ಟರಲ್ಲಿ ಸಂಜೆ ಆಗೋದು ಒಂದೊಂದು ಸಲ. ನಾವು ಎರಡು ಹಾಡು ಹೇಳೋಕ್ಕೋಸ್ಕರ ಬೆಳಗ್ಗೆಯಿಂದ ಸಂಜೆ ತನಕ ಕಾಯಬೇಕು, ಆಮೇಲೆ ದುಡ್ಡು ಖರ್ಚು ಮಾಡಬೇಕಲ್ಲ ಅಂದ್ಬಿಟ್ಟು ನಮ್ಮದೇ ಒಂದು ಟೀಮ್ ಟೀಮ್ ರಾಗರಂಜಿನಿ ಅಂತ ಯಾಕೆ ಗ್ರೂಪ್ ಮಾಡಬಾರ್ದು, ನಾವು ನಾಲ್ಕು ಜನ ಇದ್ದೀವಿ ಅಂದ್ಬಿಟ್ಟು ನನ್ನ ಮಗಳು ಸಹ ಆಲ್ರೆಡಿ ಸಂಗೀತ ಕಲ್ತಿದ್ದಾಳೆ, ಅವಳು ಸೀನಿಯರ್ ಆಗಿರೋದ್ರಿಂದ ಒಂದು ತಂಡ ಕಟ್ಟೋಣ ಅಂತೇಳಿ ಟೀಮ್ ರಾಗರಂಜಿನಿ ಅಂತ ಒಂದು ತಂಡ ಕಟ್ಟಿ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಥಮ ಕಾರ್ಯಕ್ರಮ ಮನೆ ಮುಂದೆನೇ, ನಮ್ಮ ಬ್ರದರ್ ಮನೆ ಮುಂದೆನೇ ಕಾರ್ಯಕ್ರಮ ಮಾಡಿದ್ವಿ. ತುಂಬ ಜನ ಖುಷಿಪಟ್ಟು ಎಲ್ಲ ಕೇಳಿ ನೀವು ಕಾರ್ಯಕ್ರಮಗಳನ್ನು ಮಾಡಿ ಅಂದರು. ಅಲ್ಲಿಂದ ನಾವು ಸುಮಾರು ಕಾರ್ಯಕ್ರಮಗಳನ್ನು ನೀಡಿದ್ದೀವಿ. ಮದುವೆ ಮನೆಗಳಲ್ಲಿ ರಿಸೆಪ್ಷನ್ನು, ಮುಂಜಿ, ಹುಟ್ಟುಹಬ್ಬ ಎಲ್ಲ ಕಾರ್ಯಕ್ರಮಗಳು ನಾವು ನೀಡಿದ್ದೀವಿ. ಕರೋನಾ ಟೈಮ್ ಆದ್ದರಿಂದ ಈಗ ಸದ್ಯ ಕಾರ್ಯಕ್ರಮಗಳು ಕಮ್ಮಿ ಆಗಿದೆ.
ಇನ್ನು ಕಡೆಯದಾಗಿ Kalaa Chaavadi ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅಥವಾ ಏನಾದರೂ ಸಲಹೆಗಳನ್ನಿದ್ರೆ ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್ ನೀವು ಖಂಡಿತವಾಗಿ.
Kalaa Chaavadi ಬಗ್ಗೆ ಹೇಳಬೇಕು ಅಂದರೆ ಬೇರೆ ಗ್ರೂಪ್ಗಳಿಗಿಂತ ವಿಭಿನ್ನವಾಗಿದೆ Kalaa Chaavadi. ಸಾಹಿತ್ಯ ಚಾವಡಿ, ದಾಸ ಚಾವಡಿ, ಭಾವಚಾವಡಿ, ಚಿತ್ರ ಚಾವಡಿ, ಬಾಲ ಚಾವಡಿ ಎಲ್ಲ ಚಾವಡಿಗಳಲ್ಲೂ ನಾನು ಆಸಕ್ತಿಯಿಂದ ಕೇಳ್ತಾ ಇರ್ತೀನಿ.
ಭಾವಚಾವಡಿ, ಚಿತ್ರಚಾವಡಿ ಹಾಗೂ ದಾಸಚಾವಡಿಯಲ್ಲಿ ನಾನು ಭಾಗವಹಿಸ್ತೀನಿ. ಆಮೇಲೆ ಎಲ್ಲರಿಗೂ ನಾನು ಕಾಮೆಂಟ್ಸ್ ಮಾಡ್ತೀನಿ. ಎಲ್ಲರ ಗೀತೆಗಳನ್ನು ನಾನು ಕೇಳ್ತೀನಿ. ರಾತ್ರಿ ಹೊತ್ತು ಒಂದು ಹತ್ತು ಗಂಟೆ ಮೇಲೆ ಎಲ್ಲರನ್ನೂ ಎನ್ಕರೇಜ್ ಮಾಡ್ತೀನಿ. ನನಗೂ ಎಲ್ಲರೂ ಎನ್ಕರೇಜ್ ಮಾಡ್ತಾರೆ. ಅಲ್ಲಿನ ವೈವಿಧ್ಯಮಯ ಟಾಸ್ಕ್ಗಳು ನನಗೆ ತುಂಬ ಇಷ್ಟ ಆಗುತ್ತೆ. ಒಂದೊಂದು ವಾರನೂ ಒಂದೊಂದು ಟಾಸ್ಕ್ ಕೊಡ್ತಾರೆ. ಅದರಲ್ಲಿ ಭಾಗವಹಿಸಬೇಕು ಅನ್ನೋದೇ ಹಿಂದಿನ ದಿನ ನಾನು ಯಾವ ಹಾಡು ಹಾಡಬೇಕು, ಯಾರೂ ಹಾಡದೇ ಇರೋ ಹಾಡನ್ನು ನಾನು ಹಾಡಬೇಕು ಅನ್ನೋದೇ ನನ್ನ ಮೂಲ ಗುರಿ. ಯಾರೂ ಹಾಡಿರಬಾರ್ದು, ಆ ಥರ ಹಾಡು ನಾನು ಸೆಲೆಕ್ಟ್ ಮಾಡಿ ಹಾಕ್ಬೇ ಹಾಡಬೇಕು ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ. ದಾಸ ಚಾವಡಿ ಇರ್ಬೋದು, ಚಿತ್ರ ಚಾವಡಿ ಇರ್ಬೋದು, ಭಾವಗೀತೆ ಇರ್ಬೋದು, ಮೂರರಲ್ಲೂ ನಾನು ವಿಶೇಷವಾಗಿ ಹಾಡುಗಳನ್ನೇ ಸೆಲೆಕ್ಟ್ ಮಾಡ್ತೀನಿ. ಹಾಗೂ ಒಂದೊಂದು ಸಲ ನಾನು ಹಾಡಿರೋ ಹಾಡನ್ನು ಕೆಲವರು ಹಾಡಿದಾಗ ನಾನು ಅಯ್ಯೋ ಇವ್ರು ಹಾಡಿದ್ರಲ್ಲಪ್ಪ ಅನ್ನೋ ಒಂದು ಅನಿಸುತ್ತೆ. ಆದರೆ ನನಗೆ ಖುಷಿ ಇದೆ ನನ್ನ ಗೀ ನನ್ನ ಭಾಗವಹಿಸುವಿಕೆಯಲ್ಲಿ. ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಸುಮಾರು ಜನ ಮೆಸೆಂಜರಲ್ಲೆಲ್ಲ ಕಾಮೆಂಟ್ಸ್ ಮಾಡ್ತಾರೆ, ಫೇಸ್ಬುಕ್ ಫ್ರೆಂಡ್ಸ್ಗಳಾಗಿದ್ದಾರೆ. ಇನ್ನು ಅನಿಸಿಕೆ ಅಂದರೆ ನನಗೆ ಅಭಿಪ್ರಾಯ ಅಂದರೆ ನನಗೆ ಈ ಗ್ರೂಪು ಎರಡು ಸಾವಿರದ ಇಪ್ಪತ್ತರಿಂದ ಆಗಲೇ ಪ್ರಾರಂಭ ಆಗಿದೆ, ಎರಡು ವರ್ಷ ಆಗೋಗಿದೆ. ಇನ್ನು ಮುಂದಿನ ಕಾರ್ಯಕ್ರಮನ ಯಶಸ್ವಿಯಾಗಿ ಅವರು ಒಂದು ಯಾವುದಾನ ಆಡಿಟೋರಿಯಮಲ್ಲಿ ಮಾಡಿ ಎಲ್ಲರನ್ನೂ ಕರೆದು ಅಲ್ಲಿ ಎಲ್ಲರಿಗೂ ಹಾಡಲು ಅವಕಾಶ ಕೊಟ್ಟು ಎಲ್ಲರನ್ನ ಪರಿಚಯ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ ಇದೆ. ಅದು ನಡಿ ನಡಿ ನೆರವೇರುತ್ತೆ ಇಷ್ಟರಲ್ಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಆಮೇಲೆ ದಾಸಚಾವಡಿಯಲ್ಲಿ ನನಗೆ ಹರಿದಾಸ ಮಹೋತ್ಸವದಲ್ಲಿ ಬಹುಮಾನ ಸಿಕ್ಕಿದ್ದು ಸಹ ನನಗೆ ತುಂಬ ಸಂತೋಷ ಆಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ್ಯಕ್ಚುಲಿ. ನಾನು ದಾಸಚಾವಡಿಯಲ್ಲಿ ಕಮ್ಮಿ ಹಾಡುಗಳು ಪೋಸ್ಟ್ ಮಾಡಿದ್ದೀನಿ. ಮುಂಚೆ ತುಂಬ ಫಸ್ಟ್ ಫಸ್ಟ್ ಹಾಡಿರಲಿಲ್ಲ. ಆಮೇಲೆ ಆಮೇಲೆ ಬೇರೆಯವರು ಹಾಡೋದು ನೋಡಿ ಆಸಕ್ತಿ ಹುಟ್ಟಿ ನಾನು ಪೋಸ್ಟ್ ಮಾಡೋಕ್ಕೆ ಶುರು ಮಾಡಿದೆ. ನನಗೆ ಬಹುಮಾನ ಬಂದಿರೋದು ಸಹ ನನಗೆ ತುಂಬ ಸಂತೋಷ ಆಯಿತು. ಇದರಿಂದ ನಾನು ಸುಮಾರು ಕಡೆ ಗುರ್ತಿಸ್ಕೊಂಡಿದ್ದೀನಿ ಕೂಡ. ಹೌದು, ಎಲ್ಲರೂ ಸಿಂಗರ್ ಅಂತ ಗುರ್ತಿಸ್ತಾರೆ. ಇದೇ ನನಗೆ ಕಲಾಚಾವಡಿಯಿಂದ ಸಿಕ್ಕ ಅತ್ಯುತ್ತಮ ಪ್ರಶಸ್ತಿ. ಧನ್ಯವಾದಗಳು.
ಸರ್, ನಿಮ್ಮ ಜೊತೆ ಮಾತಾಡಿದ್ದು ನಿಜಕ್ಕೂ ನನಗೆ ತುಂಬ ಸಂತೋಷ ಆಯಿತು. ಒಳ್ಳೊಳ್ಳೆ ವಿಷಯಗಳನ್ನು ಹಂಚ್ಕೊಂಡ್ರಿ. ನಿಮ್ಮ ತಂಡದ ಬಗ್ಗೆ ಆಗಿರಲಿ ಅಥವಾ ನಿಮ್ಮ ವೃತ್ತಿ ಜೀವನದ ಬಗ್ಗೆ ಆಗಲಿ ನಮಗೆ ತಿಳಿಸ್ಕೊಟ್ರಿ. ಸುಮಾರು ನೂರ ಮೂವತ್ತು ಹಾಡುಗಳನ್ನ ಇದುವರೆಗೂ ಪೋಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದೀರಾ. ಆ ನೂರ ಮೂವತ್ತು ಇನ್ನೂರಾಗಲಿ, ಇನ್ನೂರು ಐನೂರಾಗಲಿ ಅಂತ ಆಶಿಸ್ತೀನಿ. ಹಾಗೂ ಇಷ್ಟೊತ್ತು ನಮ್ಮ ಜೊತೆ ಮಾತಾಡೋದಕ್ಕೆ, ನಮ್ಮ ಜೊತೆ ಕಾಲ ಕಳೆದಿದ್ದಕ್ಕೆ ನಿಮಗೆ ಎಲ್ಲ ಸದಸ್ಯರ ಪರವಾಗಿ ಹಾಗೂ ನಿರ್ವಾಹಕ ತಂಡದವರ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳು ಹಾಗೂ ಪುರುಷರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು ಸರ್.